ನಮಸ್ಕಾರ ವೀಕ್ಷಕರೇ, MM Bharat ಟಿವಿಗೆ ಸ್ವಾಗತ ಸುಸ್ವಾಗತ.
ಆದರ್ಶ ದಾಂಪತ್ಯ ನಿಮದಾಗಲಿ, ಮಂಗಳ ಆರತಿ ನಿಮಗಾಗಲಿ, ಆಗಲಿ ನಿಮಗಾಗಲಿ, ಚಿರಸುಖ ಶಾಂತಿಯು ನಲಿದಾಗಲಿ, ಕನಸುಗಳೆಲ್ಲವೂ.
ಚಿನ್ನ ಅಂದ್ರೆ ಎಲ್ರಿಗೂ ಇಷ್ಟ. ಅದಕ್ಕಾಗಿಯೇ ಒಂದೊಂದ್ ರೂಪಾಯಿನೂ ಕೂಡಿಟ್ಟು ಚಿನ್ನ ಖರೀದಿ ಮಾಡ್ತೀರಾ. ಆದ್ರೆ ಕಷ್ಟ ಕಾಲದಲ್ಲಿ ಅದನ್ನ ಅಡ ಇಟ್ಟು ಬಡ್ಡಿ ಕಟ್ಟಿ ಬಿಡಿಸ್ಕೊಳಕ್ಕಾಗ್ದೆ ಒದ್ದಾಡ್ತೀರಾ. ಯೋಚಿಸ್ಬೇಡಿ, ಬನ್ನಿ ನಮ್ಮ ಅಶ್ವಿ ಗೋಲ್ಡ್ ಬೈಯರ್ಸ್ಗೆ. ನಿಮ್ಮ ಚಿನ್ನವನ್ನ ಬಿಡಿಸಿ ಬೆಸ್ಟ್ ಪ್ರೈಸ್ಗೆ ಕೊಂಡ್ಕೊಂಡು ಉಳಿದ ಹಣವನ್ನ ಸ್ಪಾಟ್ ಅಲ್ಲೇ ಕೊಡ್ತಾರೆ. Ashwik Gold Buyers, India's best gold buyers. Call 6364006008.
ಅದು ಕರ್ನಾಟಕದೊಳಗೆ ಸಾಧು ಸಂತರ ನಾಡಾಗಿರೋದ್ರಿಂದ ಮನುಷ್ಯನಾದಂಥವನು ಯಾವ ಚಟವನ್ನು ಮಾಡಬಾರದು. ಮಾಣಿಕ್ಚಂದ ಗುಟ್ಕಾ ಪಾನ್ ಪರಾಗಾಗಲಿ, ಸಿರೆ ಸಿಂಧಿಯನ್ನು ಕುಡಿದಾಗಲಿ, ಇವೆಲ್ಲವನ್ನು ಬಿಡಿಸ್ಬೇಕಂತೇಳಿ ನಮ್ಮ ಧರ್ಮಸ್ಥಳದ ಡಾಕ್ಟರ್ ವೀರೇಂದ್ರ ಹೆಗಡೆಯವರು ಒಂದು ಅದ್ಭುತವಾದ ಕ್ರಾಂತಿಯನ್ನು ಕೂಡ ಮಾಡಿದ್ದಾರೆ. ಕೇವಲ ಚಟ ಬಿಡಿಸೋದು ಅಷ್ಟ ಅಲ್ಲ, ಕೆರಿವಂ ಕಟ್ಟಿಸು ಮಗನೇ, ಅರವಟ್ಟಿಗೆ ಮಿಡು, ದೇವಗಾರವಂ ನಿರ್ಮಿಸು. ಬಹುಶಃ ಎಲ್ಲ ಧರ್ಮಸ್ಥಳ ಸಂಘದಿಂದ ಎಲ್ಲೆಲ್ಲಿ ಕೆರೆಗಳ ಜೀರ್ಣೋದ್ಧಾರಣ ಕೂಡ ಮಾಡಿದ್ದಾರೆ, ದೇವಗಾರವಂ ನಿರ್ಮಿಸು ಗುಡಿಗಳನ್ನು ಕೂಡ ಕಟ್ಟಿದ್ದಾರೆ. ಆ ಹಿನ್ನೆಲೆ ಇಟ್ಟುಕೊಂಡು ನಮ್ಮ ಶ್ರದ್ಧಾನಂದ ಸ್ವಾಮಿಗಳವರ ಜನ್ಮಸ್ಥಳವಾಗಿರ್ತಕ್ಕಂಥ ಅನವಾಲದೊಳಗೆ, ಅದು ಶ್ರದ್ಧಾನಂದ ಸ್ವಾಮಿಗಳ ಮಠದೊಳಗೆ ಬಹುಶಃ 79 ಜನ ಏನು ಚಟಕ್ಕೆ ಆಧೀನ ಆಗಿರ್ತಕ್ಕಂಥ ಶರಣರನ್ನ ಇವತ್ತು ಪರಿವರ್ತನೆ ಆಗಿ ಶಿವಶರಣರನ್ನಾಗಿ ಮಾಡಿದವರು ನಮ್ಮ ಕೈಲಾಸಪತಿ ಮಹಾಸ್ವಾಮಿಗಳವರು. ಇದಕ್ಕೆಲ್ಲ ಸಹಕಾರ ಮಾಡಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕೂಡ ಸಹಕಾರ ಮಾಡಿದ್ದಾರೆ. ನಾ ಹೇಳಿದ ಪ್ರಕಾರ ಸರ್ಕಾರ ಏನಿದು ಬೀರು ಬ್ರ್ಯಾಂಡಿ ಲೈಸೆನ್ಸ್ ಕೊಡ್ತದಲ್ಲ, ದಯವಿಟ್ಟು ನೀವು ಮಾನವೀಯತೆ ಇದನ್ನು ರದ್ದು ಮಾಡಿ ಎಲ್ಲರಿಗೂ ಕೂಡ ಬದುಕಕ್ಕೆ ಇನ್ನೊಂದು ಪರ್ಯಾಯ ಕೊಟ್ಟು ಅವ್ರಿಗೆ ಹೈನುಗಾರಿಕೆ ಬೆಳೆಸಾಕ ಇನ್ನೊಂದು ಉದ್ಯೋಗ ಕೊಟ್ಟಪ್ಪ ಅಂತಂದ್ರೆ ನಮ್ಮ ಜನ ಉದ್ಧಾರ ಮಾಡ್ಲಿಕ್ಕೆ ಅನುಕೂಲ ಆಗ್ತಾ ಇದೆ ಅನ್ನೋ ಮಾತನ್ನು ಹೇಳಿ ಆ ಚಟವನ್ನು ಬಿಟ್ಟಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗಲಿ, ಚಲೋ ಆಗಲಿ ಅಂತ ಹಾರೈಸಿ ನಾನು ಎರಡು ಮಾತು ಮುಗಿಸ್ತೇನೆ.
ಎಲ್ಲ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ತಾ ಈ ಒಂದು 8 ದಿವಸ ಪರ್ಯಂತರವಾಗಿ ಮಂಜುನಾಥ ಸ್ವಾಮಿಯ ಧರ್ಮಸ್ಥಳದ ವತಿಯಿಂದ 8 ದಿವಸ ಶಿಬಿರಾರ್ಥಿಗಳಿಗೆ ಒಳ್ಳೆಯ ಒಂದು ಮಾರ್ಗದರ್ಶಕರಾಗಿ ಇವತ್ತೆಲ್ಲ ನಮ್ಮ ಧರ್ಮಸ್ಥಳದ ಎಲ್ಲ ಪದಾಧಿಕಾರಿಗಳಿಗೂ ಕೂಡ ಭಕ್ತಿಯ ನಮನವನ್ನು ಕೂಡ ಅವರಿಗೂ ಅರ್ಪಿಸಿ ಇವತ್ತ 79 ಮಂದಿ ಕುಡಿತದಿಂದ ಏನಪ್ಪಾ ಅಂತ ಕೇಳಿದ್ರೆ ಪಾನಮುಕ್ತರಾಗಿದ್ದಾರೆ. ಇವತ್ತ ಹೊಸ ಜೀವನವನ್ನ ಪ್ರಾರಂಭ ಮಾಡಿದ್ದಾರೆ. ಮಂಜುನಾಥ ಸ್ವಾಮಿಯ ಕೃಪೆಯಿಂದ ಇವತ್ತ ಮನುಷ್ಯರಾಗ ಪ್ರಯತ್ನ ಮಾಡಿದ್ದಾರೆ. ಇವತ್ತ ಆಗಿದಾಗ ಹೋಯ್ತು, ಇನ್ನು ಮುಂದ ಜೀವನ ಯಾವ ರೀತಿಯಾಗಿ ಮಾಡಿದ್ರೆ ನಮ್ಮ ಮರ್ಯಾದೆ ಹೋಗ್ತದೆ, ಯಾವ ರೀತಿಯಾಗಿ ನಮ್ಮ ಮಾನ ಹರಾಜಾಗ್ತದೆ, ಈ ಕುರಿತು ಎಲ್ಲ ನಮ್ಮ ಶಿಬಿರಾರ್ಥಿಗಳಿಗೆ ಏನಪ್ಪಾ ಅಂತ ಕೇಳಿದ್ರೆ ಒಳ್ಳೆ ನಮ್ಮ ಮಂಜುನಾಥ ಸ್ವಾಮಿಯ ಒಂದು ಕೃಪೆಯಿಂದ ಅವ್ರ ಏನ್ ಸಲಹೆಗಳನ್ನು ತಗೊಂಡಿದಾರ, ಆ ಸಲಹೆ ಪ್ರಕಾರ ಇವತ್ತ ನಮ್ಮ ಎದುರಿಗೆ ಕಾಣ್ತಾ ಇದ್ದಾರೆ ದಂಪತಿಗಳು. ಏನಪ್ಪಾ ಅಂತ ಕೇಳಿದ್ರೆ ಸತಿಪತಿ ಒಂದಾದ ಭಕ್ತಿ ಹಿತವಾಗಿ ಪುರುಷಿವಂಗಿ ಅಂತ. ಇವತ್ತ ಕುಡಿತದಿಂದ ಹೆಂಡತಿ ಆದಂಥವಳು, ತಾಯಿ ಆದಂಥವಳು, ಮಕ್ಕಳಾದಂಥವ್ರು ಇವತ್ತು ಬೀದಿ ಪಾಲ ಆಗುವಂತ ಪರಿಸ್ಥಿತಿ ಇತ್ತು. ಇವತ್ತೇನಪ್ಪಾ ಅಂತ ಕೇಳಿದ್ರೆ ಕುಡಿದು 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 ಇಡೀ ಆಸ್ತಿ ಹಾಳು ಮಾಡ್ಕೊಂಡಿದ್ದಾರೆ, ದೇಹ ಹಾಳು ಮಾಡ್ಕೊಂಡಿದ್ದಾರೆ, ಮನೆಯೊಳಗಿನ ಒಂದು ವಸ್ತು ಕೂಡ ಉಳಿದಿಲ್ಲ. ಇವತ್ತೇನಪ್ಪಾ ಅಂತಂದ್ರೆ ಈ ಒಂದು ಶ್ರದ್ಧಾನಂದ ಮಹಾಸ್ವಾಮಿಗಳವರ ಕ್ಷೇತ್ರದಲ್ಲಿ 8 ದಿವಸ ಪರ್ಯಂತರವಾಗಿ ಈ ಒಂದು ಶಿಬಿರದಲ್ಲಿ ಇವತ್ತು 79 ಮಂದಿ ಪಾನಮುಕ್ತರಾಗ್ಯಾರ ಅಂತಂದ್ರೆ ಇದು ಬಹಳ ಸಂತೋಷ ಪಡುವಂತ ಹೆಮ್ಮೆ ಇದು. ಇನ್ನೊಂದು ಏನಂತ ಕೇಳಿದ್ರೆ ಎಲ್ಲ 6 ಮಂದಿ ಸ್ವಾಮೀಜಿಯರು ಎದುರಿಗೆ ಇವತ್ತು ಅವ್ರನ್ನ ಗಂಡ ಹೆಂಡತಿನ ಕರೆಸಿ ಅವ್ರ ಪಾದ ಪೂಜೆ ಮಾಡಿಸಿ ಅವ್ರಿಗೆ ಇವತ್ತಿ ಕುಂಕುಮ ಅಕ್ಷತೆ ಪತ್ರಿ, ಅವ್ರಿಗೆ ಧೂಪಾರ್ತಿ ಗಂಡನಿಗೆ ಬೆಳೆದಾಳ ಅಂತಂದ್ರೆ ಅದು ಸಾಮಾನ್ಯದಲ್ಲ. ಈ ಹಿಂದಿಂದ ಏನು ನೆನಪು ಮಾಡೋದಿಲ್ಲ. ಇನ್ನು ಮುಂದೆ ದೇವರಾಗಿ ಅಂತ ತಿಳ್ಕೊಂಡು ನಿನ್ನ ಪಾದಕ್ಕೆ ನಾನು ಹಣಿ ಹಚ್ಚಿ ನಮಸ್ಕಾರ ಮಾಡ್ತಾ ಇದ್ದೀನಿ. ನೀನು ದೇವರಾಗಿದ್ದೆ ಅಂತ ತಿಳ್ಕೊಂಡು ಇವತ್ತ ನಮ್ಮೆಲ್ಲರ ಎದುರಿಗೆ ಸಾಕ್ಷಿಯಾಗಿ ಆ ಹೆಂಡತಿ ಆದಂತವಳು ಗಂಡನಿಗೇನಪ್ಪಾ ಅಂತ ಕೇಳಿದ್ರೆ ದೇವರಂತ ತಿಳ್ಕೊಂಡು ಈ ರೂಪದಲ್ಲಿ ನಮ್ಮನ್ನೆಲ್ಲ ಪೂಜೆ ಪುನಸ್ಕಾರದಲ್ಲಿ ಇವತ್ತ ಮನುಷ್ಯರನ್ನಾಗಿ ಕಾಣುವಂತಹ ಒಂದು ವ್ಯವಸ್ಥೆ ಇವತ್ತು ನಮ್ಮೆಲ್ಲರ ಎದುರಿಗೆ ಆಯ್ತು. ಗಂಡ ಆದಂತವ ಯಾವ ರೀತಿಯಾಗಿ ಜೀವನ ಮುನ್ನಡೆಸಬೇಕು, ಹೆಂಡತಿ ಆದಂತವಳು ಇನ್ನು ಹೆಂಗ್, ಇನ್ನು ಅವ್ರು ಕೂಡ ಹೆಂಗ್ ಜೀವನ ನಡೆಸ್ಬೇಕು, ಇವರು ಬಹಳ ಮಹತ್ವದ ಕೆಲಸ ಅದ. ಹೆಣ್ಮಕ್ಳು ಇನ್ನು ಆಗಿದಾಗ ಹೋಯ್ತು, ಈಗ ನನಗೆಲ್ಲ ಗೊತ್ತೈತು, ಹಿಂದೆ ಎಟ್ ಕುಡಿತಿದ್ದಿ, ಏನೇನ್ ಮಾಡ್ತಿದ್ದಿ ಎಲ್ಲ ಗೊತ್ತೈತಿ, ನೀನ್ ಹೊರಗೆ ಏನ್ ಮಾಡ್ತಿದ್ದ ನನಗೆಲ್ಲ ಗೊತ್ತೈತಿ ಅಂತ ಈ ಅವರು ಧರ್ಮಪತ್ನಿಯವರು ಕೂಡ ಈ ಮಾತನ್ನ ಪ್ರಯೋಗ ಮಾಡಬಾರ್ದು. ಇನ್ನೇನ್ ಆಗಿದ್ದಾಗ ಹೋಯ್ತು, ನನ್ ತಪ್ಪಾಗ್ಯದ, ತಪ್ಪಿಗೆ ಇನ್ನೊಂದ್ ಏನಪ್ಪಾ ಅಂತಂದ್ರೆ ಭಗವಂತ ಮಾಫಿ ಮಾಡೇ ಮಾಡ್ತಾನ, ಮಂಜುನಾಥ ಸ್ವಾಮಿ ಕೃಪೆ ಮಾಡೇ ಮಾಡ್ತಾನ. ಇನ್ನೇನಪ್ಪಾ ಅಂತ ಕೇಳಿದ್ರೆ 79 ಮಂದಿ ಈ ಕ್ಷೇತ್ರದಲ್ಲಿ ಏನಪ್ಪಾ ಅಂತ ಕೇಳಿದ್ರೆ ಒಂದು ಮಂಜುನಾಥ ಸ್ವಾಮಿಯ ಕೃಪೆಯಿಂದ ಇಡೀ ಜೀವನವನ್ನ ಇವತ್ತು ಬಂಗಾರ ಅಂತ ಜೀವನ ಮಾಡ್ಕೊಂಡಿದ್ದಾರೆ. ಇವತ್ತ ನಿನ್ನಿನ ದಿವಸ ಎಟ್ಟ ನಮ್ಮ ದೇವಿ ಪ್ರಸಾದ್ ಅವರು ಎರಡೇ ಎರಡು ಮಾತದಲ್ಲಿ ಅದು ಏನು ದೇವಿ ಪ್ರಸಾದ ಅಂತಂದ್ರೆ ನೋಡ್ರಿ, ಹೆಸರು ಹೆಂಗ ನೋಡ್ರಿ, ದೇವಿ ಪ್ರಸಾದ ಹೆಸರು ಹೆಂಗ ಇಟ್ಟಿದ್ದಾರೆ ನೋಡ್ರಿ. ನಿಮ್ಮನ್ನ 8 ದಿವಸ ಪರ್ಯಂತರವಾಗಿ ಯಾವ ರೀತಿಯಾಗಿ ಬರೇ ನಾವು ಒಂದ್ ಎರಡು ದಿವಸ ಮಾತಾಡಿದ್ರೆ ನಮ್ ಗಂಟಲು ನೋವು ಆಗ್ತದೆ. ನಾವು ಸೂಕ್ಷ್ಮ ಮಾತಾಡೋರು. ಇವತ್ತೇನಪ್ಪಾ ಅಂತ ಕೇಳಿ ನಿಮ್ ಸೂಕ್ಷ್ಮ ಮಾಡೋದನ್ನ ಮಾತಾಡಿದ್ರೆ ನಿಮ್ಮ ನಡೆಯಲ್ಲ. ಇವತ್ತೇನಪ್ಪಾ ಅಂತ ಕೇಳಿ 8 ದಿವಸ ಯಾವ ರೀತಿಯಾಗಿ ನಿಮ್ಮನ್ನ ಯಾವ ರೀತಿಯಾಗಿ ಕಂಠದಿಂದ ಮಾತಾಡೋರು ಗೊತ್ತಿಲ್ಲ. ರಾತ್ರಿ ನಾವೇನಪ್ಪಾ ಅಂತ ಕೇಳಿದ್ರೆ ಕೆಮ್ಮಿ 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 ನಾವು ಉಗುಳು ಉಗಿತೀವಿ, ಆ ಉಗುಳನ್ನು ಹೊರಗೆ ಹಾಕ್ತೀವಿ. ಇವತ್ತು ದೇವಿ ಪ್ರಸಾದ್ ಅವರು ಒಂದು ಮಾತಂದ್ರು, ನಾವು ಉಗುಳಿದ್ರೆ ಉಗುಳು ಬರೋದಿಲ್ಲ, ನನ್ನ ರಕ್ತ ಬರ್ತದಂತ ಅಂದ ಪುಣ್ಯಾತ್ಮ. ಇದು ಯಾರ ಸಂಬಂಧ? ಎಲ್ಲಾರು ನಿಮ್ ಸಂಬಂಧ. ಇವತ್ತೇನಪ್ಪಾ ಅಂತ ಕೇಳಿದ್ರೆ ಆ ಭಗವಂತನಿಗೆ ನೀವೇನಾರ ಕೊಡುಗೆ ಕೊಡೋದಿತ್ತಂದ್ರ, ಕಾಣಿಕೆ ಕೊಡೋದಿತ್ತಂದ್ರ ನಾವೇನ್ ಮಾಡ್ಬೇಕಾಗಿದೆ ಅಂತ ಕೇಳಿದ್ರೆ 8 ದಿವಸ ಪರ್ಯಂತರವಾಗಿ ನಿಮಗೆಲ್ಲ ಎಂತ ಸಂಸ್ಕಾರ ರೀ, ಅದ್ಭುತ ಸಂಸ್ಕಾರ ಕೊಟ್ಟಾರ. ಆ ಸಂಸ್ಕಾರಕ್ಕನುಸಾರವಾಗಿ ನೀವೆಲ್ಲರೂ ದೇವರಾಗಿರಿ. ಆ ಮಂಜುನಾಥ ಸ್ವಾಮಿ ಕೃಪೆಯಿಂದ ತಾವೆಲ್ಲರೂ ನಿಜವಾಗಿ ನೀವು ಧರ್ಮಪತ್ನಿ ಪತಿದೇವ. ಇವತ್ತು ನೀವೇನಪ್ಪಾ ಅಂತ ಕೇಳಿದ್ರೆ ಹಿಂದ ಆಗಿದ್ದಾಗ ಹೋಯ್ತು, ಇನ್ನು ಮುಂದೆ ಯಾವುದೇ ಕಾರಣಕ್ಕೆ ದೋಸ್ತಿ ಗೆಳೆಯರು ನನ್ನ ಬಹಳ ನಂಬ್ಯಾನ, ಇದನ್ನ ಯಾವತ್ತೂ ನಿಮ್ಮ ತಲೆ ಒಳಗೆ ಇಟ್ಕೋಬಾರ್ದು. ಇವತ್ತು ದೋಸ್ತರಂದ್ರೆ ಯಾರನ್ನೂ ನಂಬಾರ್ದು, ಭಗವಂತನಿಗೊಬ್ಬರಿಗೆ ನಂಬೇಕು, ನಂಬಿದ್ರೆ ನಿಮ್ಮ ಜೀವನ ಉದ್ಧಾರ ಆಗ್ತದೆ ಅಂತ ಹೇಳಿ ತಮ್ಮೆಲ್ಲರಿಗೆ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕರಿಸಿ ನಾನು ಎರಡು ಮಾತಿಗೆ ವಿರಾಮ.
ಆದರ್ಶ ದಾಂಪತ್ಯ ನಿಮಗಾಗಲಿ, ಮಂಗಳ ಆರತಿ ನಿಮಗಾಗಲಿ, ಆಗಲಿ ನಿಮಗಾಗಲಿ, ಚಿರ ಸುಖ ಶಾಂತಿಯು ನಲಿ.
ಎಷ್ಟು ಜನ, ಎಷ್ಟು ಜನರಿಗೆ ನೀವು ಈಗ ಆಲ್ರೆಡಿ ಅವರಿಗೆ ಮನೋರೋಗದ ಬಗ್ಗೆ ಏನು ಪ್ರಜ್ಞೆ ಮಾಡಿರಿ, ಅವ್ರು ಯಾವ ಥರ ಕಲಿಸಿರಿ, ಅದ್ರ ಬಗ್ಗೆ ನಮ್ಗೆ ಸ್ವಲ್ಪ ಮಾಹಿತಿ ನೀಡಿ.
ಓಂ ಶ್ರೀ ಮಂಜುನಾಥ ನಮಃ. ನನ್ನ ಹೆಸರು ದೇವಿ ಪ್ರಸಾದ್ ಅಂತೇಳಿ, ಧರ್ಮಸ್ಥಳದವ, ಜನಜಾಗೃತಿ ವೇದಿಕೆಯ ಶಿಬಿರಾಧಿಕಾರಿಯಾಗಿ ಕೆಲಸ ಮಾಡ್ತಿದ್ದೇನೆ. ಇವತ್ತು ಈ ಕಾರ್ಯಕ್ರಮ ಧರ್ಮಸ್ಥಳ ಪರಮಪೂಜ್ಯ ವೀರೇಂದ್ರ ಹೆಗ್ಗಡೆಯವರ ಕಾರ್ಯಕ್ರಮ. 30 ವರ್ಷಗಳಿಂದ ಈ ಕಾರ್ಯಕ್ರಮ ಬಹಳ ಯಶಸ್ಸಾಗಿ ನಡೀತಿದೆ. ಹೆಗ್ಡೆಯವರು ಸಮಾಜಕ್ಕೆ ಕಂಟಕವಾದಂತಹ ಒಂದು ಮಾದಕ ವ್ಯಸನ ಮತ್ತೆ ಮದ್ಯಪಾನ ಇದನ್ನು ದೂರ ಮಾಡಲಿಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮ ಇಡೀ ಕರ್ನಾಟಕ ರಾಜ್ಯದ 30 ಜಿಲ್ಲೆ, ಕಾಸರಗೋಡು ಸೇರಿ 31 ಜಿಲ್ಲೆಯಲ್ಲಿ ನಡೀತಿದೆ. ಈಗ ಏಕಕಾಲದಲ್ಲಿ 8 ಕಡೆಯಲ್ಲಿ ಕ್ಯಾಂಪ್ ಆಗ್ತದೆ. ಇದು ಬಹಳ ಅದ್ಭುತವಾದಂತಹ ಕಲ್ಪನೆಯ ಕಾರ್ಯಕ್ರಮ ಪೂಜ್ಯರದು. ಹಾಗಾಗಿ 1,36,000 ಜನ ಇವತ್ತು ಕುಡಿತವನ್ನು ಬಿಟ್ಟಿದ್ದಾರೆ. ಒಂದನೇ ಶಿಬಿರ ಆರಂಭವಾದಂತಹ ಬೆಳ್ತಂಗಡಿ ತಾಲೂಕು, ಇಡೀ ರಾಜ್ಯ ಎಲ್ಲೆಡೆ ಈಗ 1810 ಶಿಬಿರ ನಡೀತದೆ. 1810ನೇ ಶಿಬಿರ ಇಲ್ಲಿ ನಡೆಯುವಂತಹದ್ದು. ಅದರಲ್ಲಿ ಇಲ್ಲಿ ನಮ್ಮ ಪೂರ್ಣಾನಂದ ಈ ಒಂದು ಆಶ್ರಮದಲ್ಲಿ ನಡೆಯುವಂತಹ ಈ ಒಂದು ಕಾರ್ಯಕ್ರಮ ಡಾಕ್ಟರ್ ಕೈಲಾಸಪತಿ
ಡಿಸ್ಟಿಕ್ ತಾಲೂಕು
ಇಲ್ಲಿ ಇಲ್ಲಿದಲ್ಲ,
ಹಾಂ, ಈಗ ಡಿಸ್ಟಿಕ್, ತಾಲೂಕು, ಊರು,
ಅಲ್ಲಿ ಹೆಸರು ಮಾಡ್ತಾನೆ, ಅಲ್ಲಿ ರೆಕಗ್ನೈಸ್ ಮಾಡ್ತಾರಲ್ಲ.
ಆಶ್ರಮ ಹೆಸರು. Ready sir?
Ready. ಇಲ್ಲಿ 22ನೇ ತಾರೀಕಿಗೆ ಮೊನ್ನೆ ಶನಿವಾರ ಆರಂಭಗೊಂಡಿದೆ. ಬಾಗಲಕೋಟೆ ಜಿಲ್ಲೆ, ಬಾಗಲಕೋಟೆ ಈ ತಾಲೂಕಿನ ಅನವಾಲ, ಬಾದಾಮಿ ತಾಲೂಕು ಈ ಅನವಾಲ ಈ ಒಂದು ಗ್ರಾಮದ ಈ ಒಂದು ಮಠದಲ್ಲಿ ಬಹಳ ವಿಶೇಷವಾಗಿ ಪೂರ್ಣಾನಂದ ಮಠದಲ್ಲಿ ಡಾಕ್ಟರ್ ಕೈಲಾಸಪತಿ ಮಹಾಸ್ವಾಮೀಜಿಗಳ ವಿಶೇಷವಾದಂತಹ ಆಸಕ್ತಿ ಮತ್ತೆ ಉತ್ಸಾಹದಿಂದ ಈ ಕಾರ್ಯಕ್ರಮವನ್ನು ಅವರದ್ದೇ ಆಶ್ರಮದಲ್ಲಿ ನಾವಿವತ್ತು ಮಾಡ್ತಿದ್ದೇವೆ. ಹಾಗಾಗಿ ಈ ಶಿಬಿರಕ್ಕೆ ಸಾಧಾರಣ ಒಂದು 85 ಜನ ದಾಖಲಾಯ್ತು.
ಎಲ್ಲರಿಗೂ ನನ್ನ ಹೆಸರು ಶ್ರೀವಿದ್ಯಾ ಅಂತ. ನಾನು ಮಿಸಸ್ ಇಂಡಿಯಾ 2023ಯಲ್ಲಿ ಮಿಸಸ್ ಚಾರ್ಮಿಂಗ್ ಫೇಸ್ ಗೆದ್ದಿದ್ದೀನಿ. ಆಮೇಲೆ ಬಂದಮೇಲೆ ಇಲ್ಲಿ ಮಿಸಸ್ ಕರ್ನಾಟಕ ಪಾರ್ಟಿಸಿಪೇಟ್ ಮಾಡಿದೆ. ಮಿಸಸ್ ಕರ್ನಾಟಕಲ್ಲೂ 2023 ಗೆದ್ದಿದ್ದೀನಿ. ಸೊ ಹಿಂಗಾಗಿ ನನ್ನ ಫ್ಯಾಷನ್ ಇಂಡಸ್ಟ್ರಿಯಲ್ಲಿ ನನ್ನ ಕೆರಿಯರ್ ಸ್ಟಾರ್ಟ್ ಆಯಿತು. ನಾನು ಮಾಡ್ಲಿಂಗ್ ಮಾಡ್ತೀನಿ, ಹಾಗೆ ಕೆಲವು ಎಪಿಸೋಡ್ಸ್ ಮಾಡಿದ್ದೀನಿ, ಮಕ್ಕಳ ಕಾರ್ಯಕ್ರಮ ಎಲ್ಲ ಮಾಡಿದ್ದೀನಿ, ಆ್ಯಂಕರಿಂಗ್ ಎಲ್ಲ ಮಾಡಿದ್ದೀನಿ. ಸೊ ಮೈಸೂರಿನಲ್ಲಿ 14ನೇ ತಾರೀಕು ಜುಲೈ ಸಚ್ಚಿದಾನಂದ ಆಶ್ರಮದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವಾರ್ಡ್ ಸೆರೆಮನಿಯನ್ನು ನಡೆಸಲಾಗುತ್ತಿದೆ. ನಾನು ಹೋಗುತ್ತಿದ್ದೀನಿ, ನೀವು ಬನ್ನಿ. ಶ್ರೀ ಯಡಿಯೂರು ಒಡೆಯವರು ಮುಖ್ಯ ಅತಿಥಿಯಾಗಿ ಬರುತ್ತಿದ್ದಾರೆ. ನಾವೆಲ್ಲರೂ ಸೇರಿ ಆಚರಿಸೋಣ.
ಆರಂಭದಲ್ಲಿ ಅದರಲ್ಲಿ ಸಾಧಾರಣ ಒಂದು 6 ಜನರನ್ನು ಬೇರೆ ಆಸ್ಪತ್ರೆಗೆ ಕಳಿಸಿದ್ವಿ. ಯಾಕಂದ್ರೆ ಕುಡಿದು ಫೋರ್ತ್ ಸ್ಟೇಜ್ ಅಂತ ಹೇಳಿ ಡಾಕ್ಟರ್ ಲಾಸ್ಟ್ ಸ್ಟೇಜ್ ಅಲ್ಲಿ ಅವರಿಗೆ ಒಂದು ಆಸ್ಪತ್ರೆಯ ಟ್ರೀಟ್ಮೆಂಟ್ ಅವಶ್ಯಕತೆ ಇದೆ. ಕಡೆಗೆ 79 ಜನ ಇಲ್ಲಿ ಉಳ್ಕೊಂಡಿದ್ದಾರೆ. ಆ ಶಿಬಿರಾರ್ಥಿಗಳು ನಾವು ಏನ್ ಮಾಡ್ತೇವೆ ಅಂತ ಹೇಳಿದ್ರೆ, ಯಾವುದೇ ರೀತಿಯ ಮದ್ದು ಮಾತ್ರೆ, ಅವರನ್ನು ಜೋರು ಮಾಡುದು, ಅವರಿಗೆ ಬೈಯುವುದು, ಅವರಿಗೆ ಹಿಂಸೆ ಕೊಡುವುದು, ಹೊಡಿದು, ಇದೆಲ್ಲ ನಮ್ಮಲ್ಲಿಲ್ಲ. ನಾವು ಅವ್ರನ್ನ ಪ್ರೀತಿಸ್ತೇವೆ, ಒಂದು ಮಗುವನ್ನು ಪ್ರೀತಿಸಿದಾಗೆ ಪ್ರೀತಿಸ್ತೇವೆ. ಅವ್ರು ಬೈದ್ರು ನಾವು ಬಯಸ್ಕೊಳ್ತೇವೆ. ಅವ್ರು ಏನಾದ್ರೂ ಹಿಂಸೆ ಕೊಟ್ಟರು ಅದನ್ನು ಸಹ ನಾವು ಸಹಿಸ್ಕೊಳ್ತೇವೆ. ನಮ್ಮ ಕಾರ್ಯಕರ್ತರು ನಾವೆಲ್ಲ ಸಹಿಸ್ಕೊಳ್ತೇವೆ. ಆ ನಂತರ ಇಲ್ಲಿ 8 ದಿನಗಳ ಕಾಲ ಅವರಿಗೆ ಒಂದು ಮನ ಪರಿವರ್ತನೆಗೆ ಪೂರಕ, ಕುಡಿತ ಸಡನ್ಲಿ ಬಿಟ್ಟಾಗ ಬರುವಂತಹ ಕಾಯಿಲೆಯನ್ನು ಕಂಟ್ರೋಲ್ ಮಾಡಲಿಕ್ಕೆ ಕೆಲವೊಂದು ವೈದ್ಯರ ಸಲಹೆ ಮೂಲಕ ಮದ್ದು ಮಾತ್ರೆಯನ್ನು ಹಾಕ್ತೇವೆ. 3 ದಿವಸ ಆದ ನಂತರ ಈಗ ಅವರಿಗೆ ವಿಟಮಿನ್ ಟ್ಯಾಬ್ಲೆಟ್ ಎಲ್ಲ ಹಾಕ್ತೇವೆ. ಈಗ ಯಾರು ಊಟ ಮಾಡ್ತಿರ್ಲಿಲ್ಲ ಶಿಬಿರಾರ್ಥಿಗಳು, ಒಂದು ರೊಟ್ಟಿಯನ್ನು ತಿಂತಿರ್ಲಿಲ್ಲ. ಇಲ್ಲಿ ಬಂದ ನಂತರ 5 ರೊಟ್ಟಿ, 6 ರೊಟ್ಟಿ, 7 ರೊಟ್ಟಿ ಈಗ ತಿಂತಾರೆ, ಹೊಟ್ಟೆ ತುಂಬ ಊಟ ಮಾಡ್ತಾರೆ. ಎಣ್ಣೆ ಡ್ರಿಂಕ್ಸ್ ಮಾಡಿದ್ರೆ, ಎಣ್ಣೆ ಕುಡಿದ್ರೆ ಮಾತ್ರ ನಿದ್ರೆ ಬರ್ತಿತ್ತು ಅವರಿಗೆ. ಮದ್ದು ಮಾತ್ರ.
ತಪಸ್ವಿ ಜಿ ಅವರ ಅಶ್ವಗಂಧ ಜ್ಯೂಸ್ ಪ್ರಕೃತಿ ದತ್ತ ಶುದ್ಧ ಗಿಡಮೂಲಿಕೆಗಳಿಂದ ತಯಾರಿಸಲ್ಪಟ್ಟ 100% ಆಯುರ್ವೇದಿಕ್ ಔಷಧಿ. ಅಶ್ವಗಂಧ ಜ್ಯೂಸ್ ಬಳಸುವುದರಿಂದ ನಿಮ್ಮ ರಕ್ತ ಶುದ್ಧಿಗೊಳ್ಳುತ್ತದೆ, ನಿಮ್ಮ ಸ್ನಾಯುಗಳು ಬಲಗೊಳ್ಳುತ್ತದೆ. Skin allergy, gastric problem, blood pressure ಕಡಿಮೆಯಾಗಿ ನಿಮ್ಮ ಮೆಮೊರಿ ಪವರ್ ಮತ್ತು ಡೈಜೆಷನ್ ಪವರ್ ಉತ್ತಮಗೊಳ್ಳುತ್ತದೆ. ಉಲ್ಲಾಸಭರಿತ ಜೀವನಕ್ಕಾಗಿ ರೋಗ ನಿರೋಧಕ ಶಕ್ತಿ ಉಳ್ಳ ಆಯುರ್ವೇದಿಕ್ ಔಷಧಿ ತಪಸ್ವಿ ಜಿ ಅವರ ಅಶ್ವಗಂಧ ಜ್ಯೂಸ್.
ಯಾವುದಾದ್ರು ಸಭಾಭವನಗಳು ಅಥವಾ ಮಠಗಳಲ್ಲಿ ನೋಡಿಕೊಂಡು ಈ ವ್ಯವಸ್ಥೆಯನ್ನು ಮಾಡ್ತೇವೆ. ಗ್ರಾಮ ಮಟ್ಟದಲ್ಲಿ ಯಾವ ಕಾರ್ಯ ಗ್ರಾಮಗಳಲ್ಲಿ ಮಾಡಬೇಕಂತ ಹೇಳ್ತೀವಿ, ಆ ಗ್ರಾಮ ಮಟ್ಟದಲ್ಲಿ ಒಂದು ವ್ಯವಸ್ಥಾಪನಾ ಸಮಿತಿಯನ್ನು ಮಾಡ್ಕೊಳ್ತೇವೆ. ಆ ಗ್ರಾಮಸ್ಥರ ಎಲ್ಲರ ಸಹಕಾರ ತಗೊಂಡು ವ್ಯವಸ್ಥಾಪನಾ ಸಮಿತಿಯನ್ನು ಮಾಡ್ಕೊಳ್ತೇವೆ. ಈ ವ್ಯವಸ್ಥಾಪನಾ ಸಮಿತಿಯಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರುಗಳು, ಸದಸ್ಯರು.
ಚಿನ್ನ ಇರೋದೇ ಕಷ್ಟ ಕಾಲದಲ್ಲಿ ಅಡ ಇಡೋಕೆ ಅಂತ ಎಲ್ರೂ ಹೇಳ್ತಾರೆ. ಆದ್ರೆ ಆತರ ಹೇಳ್ದವ್ರೆಲ್ಲ ನಮ್ ಕಷ್ಟಕ್ಕಾಗ್ತಾರ ಅಂದ್ಮೇಲೆ ಅಡ ಇಟ್ಟಿರೋ ಚಿನ್ನನ ಮಾರ್ಬಿಡೋದೇ ವಾಸಿ. ನೀವ್ ಅಡ ಇಟ್ಟಿರೋ ಚಿನ್ನವನ್ನ Tanishq gold buyers best online ಪ್ರೈಸ್ಗೆ ಕೊಂಡ್ಕೊಳ್ತಾರೆ. Call 88844999.
ಸೇರ್ಕೊಳ್ತೇವೆ. ಯಾಕಂದರೆ.
ಇಲ್ಲಿ ಸ್ವಯಂ ಸೇವಕರಾಗಿ ಎಲ್ಲರೂ ಕೂಡ ಸ್ವಯಂ ಪ್ರೇರಿತರಾಗಿ ಬರಬೇಕಾಗಿರ್ತದೆ. ಈ 8 ದಿನಗಳ ವ್ಯವಸ್ಥೆಗೆ ಪೂಜ್ಯರು ಒಂದಷ್ಟು ಅನುದಾನವನ್ನು ಕೊಡ್ತಾರೆ. ಈ ಒಂದು ಅನುದಾನದಲ್ಲಿ ಪೂರ್ತಿ ಶಿಬಿರವನ್ನು ನಡೆಸ್ಕೊಳ್ಳಿಕ್ಕಾಗಿಲ್ಲ. ಪೂಜ್ಯರ ಆಶಯ ಸಂಪೂರ್ಣ ಮನಸ್ಸು ಅವರು ಸಂಪೂರ್ಣ ಅನುದಾನವನ್ನು ಈ ಒಂದು ನಡೆಸಲಿಕ್ಕೆ ಕೊಡಬಹುದು. ಆದರೆ ಸ್ಥಳೀಯರ ಸಹಭಾಗಿತ್ವ ಇದ್ದಾಗ ಮಾತ್ರ ಆ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಸಾಧ್ಯತೆ ಇದೆ, ಅಥವಾ ಆ ಕಾರ್ಯಕ್ರಮದ ಮೇಲೆ ಪ್ರೀತಿ ಕಾಳಜಿ ಬರಲಿಕ್ಕೆ ಸಾಧ್ಯ ಇದೆ. ಮತ್ತೆ ಆ ಮದ್ಯ ವ್ಯಸನ ಮುಕ್ತರಾದಂಥವರನ್ನ ಮತ್ತೆ ಅವರನ್ನ ಸರಿ ದಾರಿಯಲ್ಲಿ ಅವರ ಮುಂದೆ ನೋಡ್ಕೊಂಡು ಹೋಗ್ಲಿಕ್ಕೆ ಅವರೆಲ್ಲ ಅವರನ್ನ ಕಾಯ್ತಾರೆ ಅನ್ನುವ ಉದ್ದೇಶದಿಂದ ಸಮಾಜದ ಅಂದ್ರೆ ಆ ಗ್ರಾಮದ ಕೊಡುಗೆ ಕೂಡ ಬೇಕು, ಆ ಭಾಗದ ಜನರ ಒಂದು ಪಾಲುದಾರಿಕೆ ಕೊಡಬೇಕು ಅನ್ನೋದು ಮೂಲ ಉದ್ದೇಶ ಆಗಿದೆ. ಹಾಗಾಗಿ ಇವತ್ತು ಸ್ಥಳೀಯ ಗಣ್ಯರ, ಸ್ಥಳೀಯ ಪ್ರಗತಿಪರರ, ಸ್ಥಳೀಯರ ಆಸಕ್ತಿ ಇದ್ದವರನ್ನ ಒಂದು ವಸ್ತು ರೂಪದಲ್ಲಿ ಆ ಒಂದು ಪ್ರಸಾದ 8 ದಿವಸದ ಊಟೋಪಚಾರ ವ್ಯವಸ್ಥೆಗೆ ಇತರೆ ಎಲ್ಲ ಖರ್ಚು ವೆಚ್ಚಗಳಿಗೆ ಬೇಕಾದಂತಹ ವ್ಯವಸ್ಥೆಯನ್ನು ಅವರು ಮಾಡಿಕೊಳ್ಳಿಕ್ಕೆ ವಸ್ತು ರೂಪದ ಕಾಣಿಕೆಯನ್ನು ಕೊಡಲಾಗ್ತದೆ. ಈ 8 ದಿನಗಳ ಕಾಲ ಇವತ್ತು ಗ್ರಾಮ ಮಟ್ಟದಲ್ಲಿ ಇವತ್ತು ಯಾರಾದರೂ ಮದ್ಯವ್ಯಸನಿಗಳನ್ನ.